ಹಾಯ್ ಹಲೋ ನಮಸ್ಕಾರ ಕರುನಾಡು, ನಾನು ನಿಮ್ಮ ವಿನಯ್ ದೇವರಾಜೆ ಕೊಡಗು. ಇವತ್ತು ನಾವು ಪಿರಿಯಾಪಟ್ಟಣದ ಬೆಟ್ಟದಪುರ ಕಡೆ ರೈಡ್ ಹೊರಟಿದ್ದೀವಿ. ಅಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಅಂತ ಬೆಟ್ಟ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸುಮಾರು ದಿವಸದ ನಂತರ ನನ್ನ ಫ್ರೆಂಡ್ ಬಂದಿದ್ದಾನೆ. ಅವನ ಜೊತೆ ವ್ಲಾಗ್ ಮಾಡೋದೇ 6 ತಿಂಗಳೇ ಆಗೋಯ್ತು. ಈಗ ಮತ್ತೆ ಸಿಗ್ತಾ ಇದ್ದಾನೆ, ಇಬ್ಬರು ಒಟ್ಟಿಗೆ ವ್ಲಾಗ್ ಮಾಡ್ತೀವಿ ಇವತ್ತು. ಸೊ ಈಗ ಅವನು ಮೀಟಪ್ ಆಗಿ ಅವನ ಕರ್ಕೊಂಡು ಹೋಗ್ಬೇಕು ಜೊತೆಲಿ. ಸೊ ಗಾಯ್ಸ್, ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗುವ, ಹಂಗೆ ಜೊತೆ ಜೊತೆಲೆ ಬರ್ತಾ ಇರಿ.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆರೋಗ್ಯ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ.
Waiting waiting waiting. ಬೇಗ ಬಾರಲ್ಲೋ. ಬಂದ ಬಂದ.
2,000 years later.
En route.
En route
After 6 month ಮತ್ತೊಮ್ಮೆ ಮಗದೊಮ್ಮೆ
ಮತ್ತೊಮ್ಮೆ ಮಗದೊಮ್ಮೆ ಈಗ ಬ್ಯಾಗಿಗೆ ಹಿಡ್ದದೇನಾ?
ವ್ಲಾಗಿಗೆ ಸ್ವಾಗತ ಸ್ವಾಗತ. ಸರಿ ಹೋಯಲ್ಲ.
ಬಾಯ್ ಬಾಯ್.
ಓಕೆ, ನಾವಿವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಗೌತಮ್ನ ಪಿಕ್ ಮಾಡಿ ಆಯಿತು. ಸುಮಾರು 6 ತಿಂಗಳ ನಂತರ ಸಿಕ್ಕಿದ್ದಾನೆ ಮತ್ತೊಮ್ಮೆ ರೈಡಿಗೆ. ಸೊ ಮತ್ತೆ ಇನ್ನೊಬ್ಬರು ಬರ್ತಿದ್ದಾರೆ, ತಿಮ್ಮಯ್ಯಣ್ಣ ಅಂತ. ಅವ್ರು ಮಡಿಕೇರಿ ಸಿಗ್ತಾರೆ. ಅವರು ಕೂಡ 6 ತಿಂಗಳ ನಂತರ ಪುನಃ ಜಾಯ್ನಿಂಗ್. ಹಾಂ, ಬೇಗ ಬಂದಿದ್ದೀವಿ. ಸೊ ಮಡಿಕೇರಿ ತಲುಪಿದ್ದೀವಿ ಇವಾಗ. ಫುಲ್ಲು ಮಿಸ್ಟಿದೆ, ಮಂಜು ಮಂಜಿದೆ ಫುಲ್ಲು. ಯಾವ ಮಂಜೂರು?
ವೆದರ್ ಮಾರ್ರೆ.
ಫುಲ್ ಕೋಡು, ಚಳಿ ಚಳಿ. ಸುಮಾರು ದಿನಗಳ ನಂತರ ನಮ್ಮ ತಿಮ್ಮಯ್ಯಣ್ಣ ಪುನಃ.
ಇವ ಯಾರು ಗೊತ್ತಾಯ್ತಾ?
ವಿನಯ್.
ವಿನಯ್.
ಇನ್ನು ಇವ
ಲಡಾಖ್. ಇದು ಇದನ್ನ ನಿಮ್ಮ ಇದ್ರೊಳಗೆ ಇಟ್ಕೊಳೋದು ನೋಡಿ.
ಅಲ್ಲಿ ಜಾಗನೇ ಇದೆ ಅಲ್ಲಿ. ಅಲ್ಲಿ ರೈನ್ ಕೋಟ್ ಎಲ್ಲ ಹೋಟೆಲ್.
ತಿಮ್ಮಣ್ಣ, ಸುಮಾರು ದಿನ ನಂತರ ಸಿಕ್ಕಳರಿ. ಮತ್ತೆ ನಿಮ್ಮದು ಸಮಾಚಾರ? ಇವಾಗ ನಾವೀಗ ಮಡಿಕೇರಿಯಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ 60 ಕಿಲೋಮೀಟ್ರ್ ಬೇಕು. 60 ಅಲ್ಲ, 60 ಕಿಲೋಮೀಟ್ರ್ ಇರ್ಬೋದು ಎಸ್ಟಿಮೇಟ್. ಗೂಗಲ್ ಮ್ಯಾಪಲ್ಲಿ ಹಂಗೆ ಇತ್ತು. ಸೊ ನಾವು ಈಗ ಸೀದಾ ಪಿರಿಯಾಪಟ್ಟಣ ಹೋಗಿ ಅಲ್ಲಿಂದ ಬೆಟ್ಟದಪುರ ಕಡೆ ಹೋಗುವಾಗ ಸಿಗುವಂಥ ಒಂದು ಬೆಟ್ಟ ಮಲ್ಲಿಕಾರ್ಜುನ ಅಲ್ಲ, ಸಿಡ್ಲು ಮಲ್ಲಿಕಾರ್ಜುನ ಬೆಟ್ಟ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅದರದ್ದು ವಿಶೇಷತೆ ಅಂದರೆ ಮೆಟ್ಲು ಹತ್ತೋದೇ ಇರೋದು. ಅಲ್ಲಿಗೆ ಹೋದ್ಮೇಲೆ ಎಲ್ಲ ವಿಷಯ ಹೇಳ್ತೀನಿ, ನೀವು ಹಾಗೆ ಜೊತೆ ಜೊತೆಲಿ ಬರ್ತಾ ಇರಿ. ಬೈಲುಕುಪ್ಪೆ ಇದ್ರೊಳಗೆ ಹೋಗ್ಬೇಕು ಅಂತ ಹೇಳ್ತಿದ್ದಾನೆ ಗೌತಮ್. ಎಲ್ಲಿ ಕರ್ಕೊಂಡು ಹೋಗುತ್ತೆ ಗೊತ್ತಿಲ್ಲ, ನೋಡುವ. ಕರೆಕ್ಟ್ ಅಲ್ಲ, ಪಕ್ಕ ಅಲ್ಲ? ಹಾಂ, ಮತ್ತೆ ಗೂಗಲ್ ಮ್ಯಾಪ್ ನಂಬ್ಕೊಂಡು ಹೋಗಿ ಯಾವ್ದಾರು ಕಾಡೊಳಗೆ ಹೋದ್ರೆ ಕಷ್ಟ.
ಇದು ಶಾರ್ಟ್ ಕಟ್, ಮತ್ತೆ ರೂಟ್ ರೋಡು.
ಹೌದಾ?
ಇಲ್ಲಿಂದ ಹೋಗಿ ಹಿಂಗ್ ಬರಕಾಯ್ತು, ಇಲ್ಲಿಂದ ಹೋಗಿ ಹಿಂಗ್ ಬರಕಾಯ್ತು ಶಾರ್ಟ್ ಕಟ್.
ಹ್ಞೂ, ಹೆಸರು ನೋಡೋಸತಿ ಪುನಃ ಅದೇ ಕೊಳದ ಹೆಸರು ಹೆಸರು.
ಹಾ, ಬೆಟ್ಟದಪುರ, ಇಲ್ಲಿ ಬೆಟ್ಟದಪುರ.
ಹಾಂ, ಓಕೆ. ಓ, ಇದೇ ರೋಡ್ ಅಂತ ತೋರಿಸ್ತಾ ಇದೆ ಇವಾಗ ಮ್ಯಾಪಲ್ಲಿ. ಮ್ಯಾಪಿಗೆ ತೋರಿಸಿ, ಇಲ್ಲಿ ಮ್ಯಾಪ್ ತೋರಿಸ್ತಾ ಕ್ಯಾಮರಕ್ಕೆ ನೋಡಿ, ಇದೇ ರೋಡಲ್ಲಿ ತೋರಿಸ್ತಾ ಇದೆ. ಹೋಗುವ, ಎಲ್ಲೋಗುತ್ತೋ ಗೊತ್ತಿಲ್ಲ. ನಮ್ಮ ಗೂಗಲ್ ಅಮ್ಮ ಕರೆಕ್ಟಾಗಿ ಮ್ಯಾಪ್ ಕರ್ಕೊಂಡೋದ್ರೆ ಸಾಕು. ಲೋ, ನಾವಿವಾಗ ಸ್ಟ್ರೈಟ್ ಅಲ್ಲ, ಹಂದಿ ಗುಡ್ಡ ಅಂತ ಈ ಪ್ಲೇಸು.
ಹಂದಿಗುಡ್ಡ ಇದಾವ್ದು, ಹಂದಿಗುಡ್ಡ.
ಈ ಕಡೆ ಲೆಫ್ಟು. ಏನು ಸೈಕಾಗುಡ್ರ ಪ್ಲೇಸ್. ಈ ವೆದರಿಗೂ ನಾವು ಹೋಗ್ತಿರೋ ರೋಡಿಗೂ ಒಂಥರ ಸಖತ್ತು ಫೀಲ್ ಕೊಡ್ತಾ ಇದೆ. ಮಸ್ತಾಗುಟ್ಟು ಮಾತ್ರ ರೋಡು. ಬ್ಯೂಟಿಫುಲ್ ಲೊಕೇಶನಲ್ಲಿ ನಾವು ರೈಡ್ ಹೊಡಿತಿದ್ದೀವಿ. ಏನೇ ಇದ್ರು ಸಿಟಿ ರೋಡ್ಗಿಂತ ನಮ್ಮ ಹಳ್ಳಿ ರೋಡ್ಗಳೇ ಒಂಥರ ಚಂದ. ಗಾಡಿಗಳೆಲ್ಲ ರೈಡ್ ಹೊಡೆಯೋಕ್ಕೆ ಮನಸ್ಸುಗಳು ಒಂಥರ ಖುಷಿ ಕೊಡುತ್ತೆ, ಒಂಥರ ಫೀಲ್ ಕೊಡುತ್ತೆ. ಈ ತಂಪಾದ ಗಾಳಿ, ಈ ನೇಚರ್ನ ಮಧ್ಯೆ ದಾರಿಲಿ ಹೋಗ್ತಾ ಇರುವಾಗ ಒಂಥರ
ಹತ್ತುಲ
ಬೇಡ.
ಎಂತ
ಆಕಾಶ ದೀಪ,
ಕ್ರೇಜಿ.
ಕ್ರೇಜಿ ಕ್ರೇಜಿ ವ್ಯೂ. ನಮ್ಮ ಈ ಥರ ಹಳ್ಳಿ ಕಡೆ ಎಲ್ಲ ಬಂದರೆ
ಹಾ,
ಮ್ಯಾಪ್ ಆನ್ ಹಾಕೊಂಡು
ಇಲ್ಲೇ ಇಲ್ಲೇ ಬನ್ನಿ, ಅದೇ ಬೆಟ್ಟ.
ಕೇವಲ 3600 ಮೆಟ್ಲುಗಳಿದೆ ಆಯ್ತಾ. ಹೊಯ್, ಕೇವಲ. ಗೌತಮ್, ನಿಂಗೆ ಹತ್ತಕ್ಕಾಗುತ್ತಾ ನಿಜವಾಗ್ಲು?
ಪ್ರಾಕ್ಟೀಸ್ ಮಾಡಿದ್ಯಲ್ಲ,
ದೊಡ್ಡ ಜನರಂಗೆ ಕರ್ಕೊಬಂದಲ್ಲ,
ನಿಂಗೆಲ್ಲ ಅಭ್ಯಾಸ ಇದೆ.
ನಿಂಗೆಲ್ಲ ಅಭ್ಯಾಸ ಇದೆ. ಇಲ್ಲಿ ಬಂಡೆಗಾಲ ಒಂದು ಹತ್ತು ಅಂತ ಹೇಳಿದ್ರೆ ಆಗೋದಿಲ್ಲ ನಿಂಗೆ. ಅಯ್ಯ, ಹಾಂ,
ನನಗೆಲ್ಲ ಅಭ್ಯಾಸ ಇದೆ, ನಿಮಗೆಲ್ಲ ಅಭ್ಯಾಸ ಇದೆ.
ಅಲ್ಲಿ ನಿನ್ನ ಇದು ದಿವಸ ಸ್ಟೆಪ್ ಹತ್ತಿ ಅಭ್ಯಾಸ ಮಾಡ್ಕೊಂತ ಹೇಳಿದ್ರೆ ಲಿಫ್ಟಲ್ಲಿ ಹೋಗಿ ಲಿಫ್ಟಲ್ಲೇ ಬರ್ತೀಯಾ ಹೈದ್ರಾಬಾದಲ್ಲಿ?
ನಿಂಗೆ ಅಭ್ಯಾಸ ಉಂಟಂತೆ, ಎಲ್ಲ ಬೇರೆ ಕಡೆ ಹತ್ತಿದೆ ಅಂತೆ.
ಏನ?
ಬೇರೆ ಕಡೆ ಎಲ್ಲ ಹತ್ತಿದೆ.
ಹಾಂ, ಬೇರೆ ಕಡೆ ಎಲ್ಲ ಬೆಟ್ಟ ಹತ್ತಿದ್ದೀನಿ.
ಇಷ್ಟು ವಯಸ್ಸಾಗಿದೆ, ಒಂದು ಬೆಟ್ಟ ಹತ್ತಿಲ್ಲ ನನ್ನ ಮನಸ್ಸು.
ನೀನೇ ಹತ್ತಿಲ್ಲ, ನಾನೆಲ್ಲ ಕಡೆ ಹತ್ತಿದ್ದೀನಿ. ಬೆಟ್ಟ ಗುರು ಮಾತಾಡ್ತಿದ್ಯಲ್ಲ.
ಅಬ್ಬಾ, ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ನಿಮ್ಮ ಹುಡುಗಿ ನೋಡ್ತಾರೆ, ಎಂತ ಈ ಥರ ಎಲ್ಲ ಹತ್ತಿಟ್ಟ ಇವ.
ನಮ್ಮ ಹುಡುಗಿನೇ ಇಲ್ಲಲ್ಲ, ನಾ ಸಿಂಗಲ್ ಅಲ್ಲ, ಇನ್ಯಾರು ನೋಡೋದು? ಓಯ್, ನಾ ಸಿಂಗಲ್ ಅಲ್ಲ.
ಅಲ್ಲ, ವಿಡಿಯೋ ನೆಕ್ಸ್ಟ್ ಯಾವ್ದಾದ್ರು ಇನ್ಸ್ಟಾಲ್ಲಿ ಹುಡುಗಿ ಪರಿಚಯ ಆಗ್ಬೋದು, ನಿಂಗೆ ಇಷ್ಟ ಆಗ್ಬೋದು, ಅವಳು ನೀನೇ ಬೇಕು ಅಂತ ಹೇಳ್ಕೊಂಡು ಸಾಯ್ಬೋದು ಯಾರಿಗೂ.
ಹ್ಞೂ, ನಾನೇ ಬೇಕು ಅಂತ ಸಾಯ್ಬೋದು ಅಂತ. ಆ ಥರ ಯಾರಿಲ್ಲ ಬಿಡು ಈ ಕಾಲದಲ್ಲಿ. ಓಯ್, ಆ ಥರ ಯಾರು ಇಲ್ಲ ಬಿಡು ಈ ಕಾಲದಲ್ಲಿ.
ಅವಳು ಸಿಂಗಲ್ ಆಗಿ, ನೀನು ಸಿಂಗಲ್ ಆಗಿ, ಇಬ್ರು ಸೇರಿ ಮಿಂಗಲ್ ಆಗಿ.
ಹ್ಞೂ, ಮತ್ತೆ
ಅದೇ ಬೆಟ್ಟನಾ? ಅದು ಸಣ್ಣ ಬೆಟ್ಟಲ್ಲ.
ಅದಲ್ಲರ, ಇನ್ನೂ 5 ಕಿಲೋಮೀಟ್ರ್ ಇದೆ. ಅಬ್ಬ, ಎಲ್ಲಿ ಹೊಂಡ ಗುಂಡಿ ಎಲ್ಲ ಹಾರ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾನೆ ನಮ್ಮ ಎನ್ ರೂಟ್ಗೆ.
ಎಲ್ಲಿ ಮ್ಯಾಪ್ ಎಲ್ಲಿ?
ಅಲ್ಲ ಗೊತ್ತು, ನನ್ನ ಪ್ರಕಾರ ಇದೇ ಬೆಟ್ಟ ಅನ್ಸುತ್ತೆ.
ಮ್ಯಾಪ್ ಎಲ್ಲಿ?
ಸ್ಟ್ರೈಟ್ ಸ್ಟ್ರೈಟ್ ಅಲ್ಲೇನೋ ಡ್ಯಾಮ್ ಇರೋಂಗಿದೆ. ಓಲ್ಡ್ ವಿಂಟೇಜ್, ಓಯ್ ಓಲ್ಡ್ ವಿಂಟೇಜ್
ಹೇಳ್ದೆ ಆರಾಮಾಗಿ ಅಲ್ಲ, ಅಲ್ಲ ಆರಾಮಾಗಿ ಅಲ್ಲೇ ಪೋಯಾತ.
ವಿಂಟೇಜ್ ವಿಂಟೇಜ್ ಮನೆಗ ನೋಡ್ರ.
ಹಾ, ಊಟ ಮಾಡಿದ್ಯಾ?
ಪಿಕ ಮುಚ್ಚ ದಾಟು.
ಹಾಗೆ ಊಟ ಬೇಕಂತೆ, ಊಟ ಬೇಕಂತೆ.
ಓ, ಇದೆಂತ ಸ್ವಿಚ್ ಆಫ್ ಆತು ಇಲ್ಲಿ ಯಾವ ಕಡೆ?
ಯಾವ ಕಡೆ?
ಉಮ್ಮ, ಸ್ವಿಚ್ ಆಫ್ ಹತ್ರ
ಸಿದ್ದಪ್ಪ
ರೀಸ್ಟಾರ್ಟ್ ಆಯ್ತು ಮೊಬೈಲ್.
ಎಲ್ಲಿ?
ನಿಲ್ಸಿರ, ಎಲ್ಲಿಗೆ ಹೋಗ್ತಾಳ ಒಂದು ಬರ ನಿಲ್ಲು.
ನಾನು ಹೇಳ್ತೇನೆ ಮೇನ್ ರೋಡ್ಲಿ ಪೋಯ್ತು ಆರಾಮಾಗಿ. ಹೇಳಿ ಅಣ್ಣ, ಇಲ್ಲಿ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ ಯಾವ ಕಡೆ ಆಗುತ್ತೆ? ಸ್ಟ್ರೈಟ್ ಇದೇ ಸ್ಟ್ರೈಟಾ? ಅಲ್ಲ, ಈ ಸ್ಟ್ರೈಟಾ ಅಲ್ಲ ಆ ಕಡೆ ಸ್ಟ್ರೈಟಾ? ಈ ಸ್ಟ್ರೈಟಾ? ಹೌದಾ, ಸರಿ ಅಣ್ಣ. ಹಾಂ ಹಾಂ ಸರಿ, ಅಲ್ಲಿಂದ ಗೊತ್ತಾಗುತ್ತೆ.
ಹಾಂ, ಗೊತ್ತಾತಾ? ಆ ಕಡೆ ನಜನ ಹೋಗ್ಬೋದಾ?
ಹೌದು, ನಿಮ್ಮ ಜೀವ ಕಷ್ಟ ಆಗ್ತದೆ.
Record on letter.
ಹೌದಾ?
ಎಷ್ಟು ದೂರ ಬಂದಮೇಲೆ ಈ ಥರ ಒಂದು ಮೈನ್ ರೋಡ್ ಸಿಗುತ್ತೆ. ಈ ಮೈನ್ ರೋಡಲ್ಲಿ ಹೋಗ್ಬೇಕೀಗ. ಮೈನ್ ರೋಡಲ್ಲಿ ಇನ್ನೊಂದು 2-2.5 ಕಿಲೋಮೀಟ್ರ್ ಹೋಗ್ಬೇಕು ನಾವೀಗ. ಸಪುರ ಆಯಿತು. ಹ್ಞೂ,
ನೋಡಿ,
ನಿಲ್ಲು ನಿಲ್ಲು ನಿಲ್ಲು, ಒಂದು ನಿಮಿಷ.
ಫುಲ್ ಹಾರ್ಡ್ ವರ್ಕ್. ಎಷ್ಟು ಶೆಕೆ ಇದೆ ಗೊತ್ತಾ?
ಹ್ಞೂ
ಇದರಲ್ಲಿ ಹೊಗೆ ಸ್ವಲ್ಪ ಗೂಡಿದೆ ಅಲ್ಲ, ಭಾರಿ ಶೆಕೆ.
ಹಾಂ ಗುರು, ಓಯ್, ಆ ಕಡೆಯಿಂದ ನೋಡೋದು ಇದೆ ಎಂಥ ಗಿಡ ಅಂತ.
ಹಾಂ,
ನಾವು ಹಾಂ ಎಲ್ಲಿ ರೈಟು?
ಅಲ್ಲಿ ರೈಟ್ ತಗೊಳ್ಳೋ, ಇಲ್ಲಿ ಇಲ್ಲಿ ರೈಟ್ ತಗ, ಇಲ್ಲಿ
ಹಿಂದ್ಗಡೆ ಗಾಡಿ ನೋಡು,
ಗಾಡಿ ಇಲ್ಲ.
ಇಲ್ಲ ಮುಂದ್ಗಡೆ ರೈಟ್ ತಗೋಬೇಕು.
ರೈಟ್.
ಸಿಡಿಲು ಮಲ್ಲಿಕಾರ್ಜುನ ಬೆಟ್ಟಕ್ಕೆ ಸ್ವಾಗತ ಸುಸ್ವಾಗತ ತಮಗೆಲ್ಲರಿಗೂ. ಈಗಾಗಲೇ ಕೆಲವೇ ಕ್ಷಣಗಳಲ್ಲಿ ರೀಚ್ ಆಗ್ತೇವೆ ನಾವು. ಓಯ್ ಎಂತಾರೆ
ಬಂದೋಳೆ.
ಎಂಟ್ರಿ ಆಗ್ತಾ ಇದ್ದೀವಿ, ಫೈನಲಿ ರೀಚ್ ಆದ್ವಿ. ಹಾಂ, ಈ ಥರ ಮಂಟಪಗಳಿದೆ ಎಂಟ್ರೆನ್ಸಲ್ಲೇ,
ನಾನು ಸ್ವಲ್ಪ ಇದಾಕೋದು ಮೈಕ ಅದು ಆತ ರೀಚ್ ಆಗಿ ಆಯ್ತು ಕೊಡಿ.
ಈ ಥರ ಮಂಟಪಗಳಿದೆ ಎಂಟ್ರೆನ್ಸಲ್ಲೇ. ಓ, ಸುಮಾರು ಜನ ಬರ್ತಾರ, ಟೂರಿಸ್ಟ್ಗಳಿದ್ದಾರೆ.
ಜನ ಒಳ್ಳೆ ನೋಡ ಅಲ್ಲಿ.
ಅದೇ ನಾ ಯಾರು ಇರಲ್ಲ ಅನ್ಕೊಂಡೆ. ನೋಡಿ ದಾರಿಯುದ್ದಕ್ಕೂ ಚಿಕ್ಕ ಚಿಕ್ಕ ಮಂಟಪಗಳು ಕಾಣ್ತದೆ ನೋಡಿ ಈ ಥರ.
ಓಹ್,
3600 ಮೆಟ್ಲುಗಳನ್ನ ಹತ್ಬೇಕು ಇವತ್ತು. ಹೆಲ್ಮೆಟ್
ಹೆಲ್ಮೆಟ್ ತಗೊಂಡು ಪೋಯ. NS 400 ಅಲ್ಲ,
ಬೈಕ್ ಇಲ್ಲೇ ನೋಡ್ಕೊಂಡು ಯಾವ್ದು ಬೇಕು ಇಲ್ಲ ಇಲ್ಲ ಡಿಸೆಂಬರ್ ತಗೊಬಿಡಿ.
ಅದ್ರಲ್ಲಿ NS 400 ಇಷ್ಟ ಇತ್ತು.
ಹೌದಾ?
ನಾನು ನನ್ನ ಬ್ಯಾಗ್ ಹುಡ್ಕುತ್ತಲ್ಲ ಎಲ್ಲಿತ್ತು.
ಸ್ಪೋರ್ಟ್ಸ್ ಮಾಡಿ ಇಷ್ಟಪ್ಪ.
ಡಾಮಿನಲ್ಲಿ ಇಂಥ ಆಪ್ಷನ್ ಇಲ್ಲ ಇಲ್ಲಿ. ಡಾಮಿನ ಇಂಜಿನ NS 400 ಹಾಕೋದು ಅಷ್ಟೇ, ಅದೇ ಇಂಜಿನ್.